ಪ್ರತಿ ವರ್ಷ ಆಷಾಢ ಶುಕ್ಲ ಪಕ್ಷ ಏಕಾದಶಿಯಿಂದ ಕಾರ್ತಿಕ ಶುಕ್ಲ ಪಕ್ಷ ಏಕಾದಶಿವರೆಗೆ ಭಗವಂತ ಶ್ರೀ ವಿಷ್ಣು ಯೋಗ ನಿದ್ರೆ ಅಥವಾ ದೈವಿಕ ನಿದ್ರಾವಸ್ಥೆಗೆ ತೆರಳುತ್ತಾರೆ. ಇದು ಜಗತ್ತಿನಲ್ಲಿ ಶಾಂತಿ ಹಾಗೂ ಸ್ಥೈರ್ಯವನ್ನು ಉಳಿಸುವುದಕ್ಕಾಗಿಯೂ ಹಾಗೆ ದೇಹಕ್ಕೆ ವಿಶ್ರಾಂತಿ ಮತ್ತೆ ಪುನಶ್ಚೇತನಕ್ಕಾಗಿ. ಈ ಸಮಯದಲ್ಲಿ ಜಗತ್ತಿನ ನಿರ್ವಹಣೆಯ ಹೊಣೆಯನ್ನು 4 ದಿನ ಗುರುಪೂರ್ಣಿಮೆಯ ಗುರುದೇವ ಸಂಭಾಳಿಸ್ತಾರೆ. ಅದರ ನಂತರ ಶ್ರಾವಣ ಮಾಸ ಶುರುವಾಗತ್ತೆ. ಒಂದು ತಿಂಗಳು ಮಹಾದೇವ ಸಂಭಾಳಿಸ್ತಾರೆ. ಹಾಗೆ ಭಾದ್ರಪದದ 19 ದಿನಗಳ ಕಾಲ ಶ್ರೀಕೃಷ್ಣ ಪರಮಾತ್ಮ ಸಂಭಾಳಿಸ್ತಾರೆ. ತದನಂತರ ಬರೋದೇ ಗಣೇಶ ಚತುರ್ಥಿ. ಅಂದಿನಿಂದ 10 ದಿನಗಳ ಕಾಲ ವಿಘ್ನೇಶ್ವರ ಸಂಚಲನ ನಡೆಸ್ತಾರೆ. ಹಾಗೆ 16 ದಿನ ಪಿತೃದೇವರುಗಳು ಸಂಭಾಳಿಸ್ತಾರೆ. ನಂತರ ಬರೋದೇ ನವರಾತ್ರಿ. ಜಗನ್ಮಾತೆ ಅಂಬೆ ಪೃಥ್ವಿಯ ಪಾಲನೆ ಪೋಷಣೆ ಮಾಡುತ್ತಾರೆ. ನಂತರ ಮಹಾಲಕ್ಷ್ಮೀ ದೇವಿಯ ಆಗಮನ ದೀಪಾವಳಿಯಲ್ಲಿ ಆಗತ್ತೆ. ಮತ್ತೆ ಮಹಾಲಕ್ಷ್ಮಿ 20 ದಿನಗಳ ಕಾಲ ಸೃಷ್ಟಿಯ ಸಂಚಾಲನ ನಡೆಸ್ತಾರೆ. ಅಂತಿಮದ 10 ದಿನ ಕುಬೇರ. ಅಲ್ಲಿ ಶ್ರೀ ವಿಷ್ಣು ಯೋಗಾನಿದ್ರೆ ಅವಸ್ಥೆಗೆ ತೆರಳಿದಾಗ ದೈವಿಕ ಘಟನೆಗಳು ಅಂದ್ರೆ ಶುಭ ಸಂಭ್ರಮ, ಹಬ್ಬ ಆಚರಣೆಗಳು ಉಂಟಾಗುತ್ತವೆ. ಶ್ರೀ ವಿಷ್ಣುವು ತನ್ನ ಯೋಗಾನಿದ್ರಾವಸ್ಥೆಯಿಂದ ಹೊರಬಂದಾಗ ವಿಶ್ವವು ಹೊಸ ಶಕ್ತಿ ಮತ್ತು ಶಾಂತಿಯನ್ನ ಅನುಭವಿಸುತ್ತದೆ. ಮಾಸದಲ್ಲಿ ದೇವರನ್ನು ಪೂಜಿಸಿ ಅವರ ಯೋಗಾನಿದ್ರಾವಸ್ಥೆಯ ಸಮಯದಲ್ಲಿ ಶ್ರದ್ಧೆಯಿಂದ ವಿಶೇಷ ಪೂಜಾ ವಿಧಿಗಳನ್ನು ನೆರವೇರಿಸಿದಲ್ಲಿ ಪವಿತ್ರ ಆಶೀರ್ವಾದಗಳನ್ನು ಪಡೆಯಬಹುದು. ಈ ನೀವು Lekhaana Goshala ಅಥವಾ ಹತ್ತಿರದ ಯಾವುದೇ ಗೋಶಾಲೆಗೆ ಭೇಟಿ ನೀಡಿ ನಿಮ್ಮದೇ ಕೈಗಳಿಂದ ಹಸುಗಳಿಗೆ ಆಹಾರ ನೀಡಿ ಮತ್ತು ಗೋಮಾತೆಯ ಆಶೀರ್ವಾದ ಪಡೆಯಿರಿ. ಏಕೆಂದರೆ 33 ಕೋಟಿ ದೇವತೆಗಳು ಕಾಮಧೇನುವಿನಲ್ಲಿ ವಾಸಿಸುತ್ತಾರೆ. ಹಾಗೆ ಪಂಚಗವ್ಯ ಮತ್ತು ಗೋಮಯ ಉತ್ಪನ್ನಗಳನ್ನು ನಿಮ್ಮ ದೈನಂದಿನ ಪೂಜಾ ವಿಧಾನಗಳಲ್ಲಿ ಬಳಸಿಕೊಂಡು ದೇವರ ಆಶೀರ್ವಾದವನ್ನು ಗೋಮಾತೆಯ ಮೂಲಕ ಪಡೆಯಿರಿ. ನಮ್ಮ ಉದ್ದೇಶ ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ಗೋಮಾತೆಯ ಹಿನ್ನೆಲೆಯನ್ನ ಜನರಲ್ಲಿ ಅರಿವು ಮೂಡಿಸಿ ಗೋಮಾತೆಯ ತಳಿಗಳನ್ನು ರಕ್ಷಿಸಿ ಇಂದಿನ ರಾಸಾಯನಿಕ ದಾರಿಯಲ್ಲಿ ಸಾಗುತ್ತಿರುವ ಲೋಕಕ್ಕೆ ನಮ್ಮ ಪೂರ್ವಜರು ಉಲ್ಲೇಖಿಸಿರುವ ಹಾಗೂ ವೈಜ್ಞಾನಿಕವಾಗಿ ಸಾಬೀತಾಗಿರುವ ನಮ್ಮ ಕಾಮಧೇನುವಿನ ಹಿನ್ನೆಲೆಯನ್ನ ಸಾರುವುದು. ಈ ವಿಡಿಯೋ ನೋಡಿದಕ್ಕಾಗಿ ನಿಮಗೆ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಉಪಯುಕ್ತವೆನಿಸಿದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ವಿಡಿಯೋ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಮುಂದಿನ ಪೀಳಿಗೆಯ ಆರೋಗ್ಯಕ್ಕಾಗಿ ನಮ್ಮ ಪುಟ್ಟ ಪ್ರಯತ್ನ. ಈ ಗೋಮಾತೆಯ ಸೇವೆಯಲ್ಲಿ ಭಾಗಿಯಾಗಲು ಎಲ್ಲರೂ ನಮ್ಮೊಟ್ಟಿಗೆ ಕೈಜೋಡಿಸಿ. ಜೈ ಶ್ರೀಕೃಷ್ಣ, ಜೈ ಗೋಮಾತೆ.